ಭಾರತೀಯ ಸೈನ್ಯದಲ್ಲಿ ಅಧಿಕಾರಿ ಹುದ್ದೆಗಳ ಕೊರತೆಯ ಕುರಿತು ಒಂದು ಧಿಕ್ಕಾರಭರಿತ ವಿಶ್ಲೇಷಣೆಗೆ ಸಿದ್ಧರಾಗಿ. ಇದು ಕೇವಲ ಅಂಕಿಅಂಶಗಳ ಕತೆ ಅಲ್ಲ, ಇದು ನಮ್ಮ ರಾಷ್ಟ್ರದ ಭದ್ರತೆ ಹಾಗೂ ಭವಿಷ್ಯವನ್ನು ಸ್ಪರ್ಶಿಸುವ ಗಂಭೀರ ಸಂಕಷ್ಟವಾಗಿದೆ. ಸೇನೆಯಲ್ಲಿ ಸುಮಾರು 16% ರಿಂದ 17% ಅಧಿಕಾರಿ ಹುದ್ದೆಗಳು ಖಾಲಿ ಇದ್ದು, ಇದರಲ್ಲಿ ಸೇನೆಯಲ್ಲಿಯೇ 8400ಕ್ಕಿಂತ ಹೆಚ್ಚು ಅಧಿಕಾರಿ ಹುದ್ದೆಗಳು ತುಂಬಲಾಗಿಲ್ಲ. ನೌಕಾಪಡೆಯು, ವಾಯುಪಡೆಯು ಇದೇ ಸಮಸ್ಯೆಯನ್ನು ಅನುಭವಿಸುತ್ತಿವೆ. ಈ ವಿಚಾರವು ಸಂಸತ್ ಹಾಗೂ ರಕ್ಷಣಾ ಸಮಿತಿಗಳಲ್ಲಿ ಉಗ್ರ ಚರ್ಚೆಗೆ ಕಾರಣವಾಗಿದ್ದು, ಯುವಜನತೆ ಯಾಕೆ ಸೇನೆಯತ್ತ ಮುಖ ಮಾಡುತ್ತಿಲ್ಲ ಎಂಬ ಪ್ರಶ್ನೆಯನ್ನು ಎಬ್ಬಿಸಿದೆ. ಅಧಿಕಾರಿ ಕೊರತೆಯ ಅಳತೆ ಮತ್ತು ಅಂಕಿಅಂಶಗಳು. 2018ರಲ್ಲಿ ಸೇನೆಗೆ 49,933 ಅಧಿಕಾರಿ ಹುದ್ದೆಗಳ ಅಗತ್ಯವಿದ್ದರೆ, ಕೇವಲ 42,635 ಜನ ಮಾತ್ರ ಇದ್ದರು. 2025ರ ವೇಳೆಗೆ ಈ ಕೊರತೆ 8443ಕ್ಕೆ ಏರಿದರೂ ಸಮಸ್ಯೆ ಸುಧಾರಣೆಯ ಲಕ್ಷಣವಿಲ್ಲ. ನೌಕಾಪಡೆಯು ಸುಮಾರು 1600 ಅಧಿಕಾರಿ ಕೊರತೆಯೊಂದಿಗೆ ಮತ್ತು ವಾಯುಪಡೆಯು ಸುಮಾರು 200 ಅಧಿಕಾರಿ ಹುದ್ದೆಗಳನ್ನು ತುಂಬಲು ತೋಚುತ್ತಿಲ್ಲ. ಈ ಕೊರತೆ ಮುಖ್ಯವಾಗಿ ಕ್ಯಾಪ್ಟನ್, ಮೇಜರ್, ಲೆಫ್ಟಿನೆಂಟ್ ಕರ್ನಲ್ ಹುದ್ದೆಗಳಲ್ಲಿ ಹೆಚ್ಚು ಇದೆ. ಇದು ಘಟಕದ ನಾಯಕತ್ವ ಮತ್ತು ಕಾರ್ಯಾಚರಣೆಯ ತಯಾರಿಕೆಗೆ ಹೊರೆ ತಂದಿದೆ. ಯುವಜನತೆ ಸೇನೆಯತ್ತ ಮುಖ ಮಾಡುವುದಿಲ್ಲ. ಕಾರಣ, 1990ರ ನಂತರದ ಆರ್ಥಿಕ ಉದಾರೀಕರಣದಿಂದ ಖಾಸಗಿ ಉದ್ಯೋಗಗಳು ಹೆಚ್ಚಿದವು. ಸುಧಾರಿತ ಸಂಬಳ, ವೇಗದ ಪದೋನ್ನತಿ, ನಗರ ಜೀವನ ಶೈಲಿ ಇವೆಲ್ಲದರಿಂದ ತಂತ್ರಜ್ಞಾನ ಮತ್ತು ಹಣಕಾಸು ಕ್ಷೇತ್ರಗಳಲ್ಲಿ ಉದ್ಯೋಗಗಳು ಹೆಚ್ಚು ಆಕರ್ಷಕವಾಗಿ ಪರಿಣಮಿಸಿವೆ. ಸೇನೆಯ ಆರಂಭಿಕ ವೇತನ ಉತ್ತಮವಾದರೂ ಟಾಪ್ ಕಾಲೇಜು ಮತ್ತು ಖಾಸಗಿ ಉದ್ಯೋಗಗಳಿಗೆ ಹೆಚ್ಚು ಒಲಿಯುತ್ತಿದ್ದಾರೆ. ವಿವಿಧ ವೇತನ ಆಯೋಗಗಳ ಶಿಫಾರಸುಗಳಾದರೂ ಇವು ಯುವ ಪ್ರತಿಭೆ ಆಕರ್ಷಿಸುವಲ್ಲಿ ಸೀಮಿತ ಯಶಸ್ಸು ಸಾಧಿಸಿವೆ. ಸಾಮಾಜಿಕ ದೃಷ್ಟಿಕೋನ ಮತ್ತು ಜೀವನ ಶೈಲಿ ಬದಲಾವಣೆ. ಈ ಕಾಲದಲ್ಲಿ ಶ್ರೇಷ್ಠ ಜೀವನ ಮಟ್ಟಕ್ಕಾಗಿ ಬಹುತೇಕ ನಗರ ಯುವಜನತೆ ಕಾರ್ಪೊರೇಟ್ ಉದ್ಯೋಗಗಳತ್ತ ಮುಖ ಮಾಡುತ್ತಿದ್ದಾರೆ. ಸೇನೆಯ ಜೀವನ ಪದ್ಧತಿ, ವರ್ಗಾವಣೆ, ಹಿಮಾಲಯದಲ್ಲಿ ನಿಯೋಜನೆ, ಕುಟುಂಬದಿಂದ ದೂರ ಇವು ಬಹುಮಂದಿಗೆ ನಿರಾಕರ್ಷಕ. ಕೇವಲ ದೇಶಭಕ್ತಿ ಸಾಕಾಗುತ್ತಿಲ್ಲ, ಈಗ ಹಣ, ಸ್ವಾತಂತ್ರ್ಯ ಮತ್ತು ಜೀವನ ಮಟ್ಟ ಮುಖ್ಯವಾಗಿವೆ. ಆಫೀಸರ್ ಆಯ್ಕೆ ವಿಧಾನ. ಅರ್ಹರು ವಿರಳ. ಸಾಧಾರಣವಾಗಿ ಲಕ್ಷಾಂತರ ಅರ್ಜಿಗಳು ಬರುತ್ತವೆ. ಆದರೆ ಕೇವಲ ಸಾವಿರಾರು ಅಭ್ಯರ್ಥಿಗಳು ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್, ಸಶಸ್ತ್ರ ಸೇನಾ ಬಲ ವೈದ್ಯಕೀಯ ಪರೀಕ್ಷೆ ಮುಕ್ತಾಯಿಸಿ ಸೇನೆ ಸೇರುತ್ತಾರೆ. ಗಟ್ಟಿ ಮಾನದಂಡಗಳು, ತರಬೇತಿ ಪೀಠದ ಮಿತಿಯನ್ನು ಗಮನದಲ್ಲಿಟ್ಟುಕೊಂಡು ಕೆಲವೊಮ್ಮೆ ಖಾಲಿ ಸ್ಥಾನಗಳನ್ನು ಭರ್ತಿ ಮಾಡಲಾಗುತ್ತಿಲ್ಲ. ಸೇನೆ ಮಾಧ್ಯಮ ಮಟ್ಟದ ಅಭ್ಯರ್ಥಿಗಳೊಂದಿಗೆ ಮಾಡುವುದಿಲ್ಲ ಎನ್ನುವುದು ಅಧಿಕಾರಿಗಳ ನಿಲುವು. ಸಂಸತ್ ಚರ್ಚೆಗಳು ಮತ್ತು ಸರ್ಕಾರದ ಕ್ರಮಗಳು. 2023ರಲ್ಲಿ ಮಾತ್ರ ಸೇನೆಗೆ ಮೇಜರ್ ಮತ್ತು ಕ್ಯಾಪ್ಟನ್ ಹುದ್ದೆಗಳಲ್ಲಿ 6800ಕ್ಕೂ ಹೆಚ್ಚು ಹುದ್ದೆಗಳು ಖಾಲಿಯಾಗಿದ್ದವು. ಕೊರೋನಾದಂತಹ ತಾತ್ಕಾಲಿಕ ವ್ಯತ್ಯಯಗಳೊಂದಿಗೆ ಮುಂದುವರಿದ ಸ್ಥಿತಿಗತಿಯ ಕಾರಣವೆಂದರೆ ಒಂದು, ಅಧಿಕೃತ ಹುದ್ದೆಗಳ ಹೆಚ್ಚಳ. ಎರಡನೆಯದು ಯುವಜನತೆಯ ಆಯ್ಕೆಗಳ ಬದಲಾವಣೆ. ಸರ್ಕಾರದಿಂದ ಬಹುಮಟ್ಟಿಗೆ ಹೊಸ ಹುದ್ದೆಗಳ ಸೇರ್ಪಡೆ, ವೇತನ ಸುಧಾರಣೆ, ಮಹಿಳಾ ಅಧಿಕಾರಿ ಹುದ್ದೆಗಳಲ್ಲಿ 80% ಹೆಚ್ಚಳ.
ಪಾಕಿಸ್ತಾನ ಸೇನೆಯ ಹೋಲಿಕೆ ಮಾಡಿದರೆ ಅಲ್ಲಿ ಕೊರತೆ ಇಲ್ಲ. ಪಾಕಿಸ್ತಾನದಲ್ಲಿ ಖಾಸಗಿ ಉದ್ಯೋಗಗಳ ಪ್ರಭಾವ ಕಡಿಮೆ. ಸೇನೆ ಹೆಚ್ಚು ಗೌರವಪೂರ್ಣ ಹಾಗೂ ಸ್ಥಿರ ವೃತ್ತಿಯಾಗಿರುವುದರಿಂದ ಜನ ಸೇನೆಯತ್ತ ಮುಗಿದು ಬೀಳುತ್ತಾರೆ. ಭದ್ರ ಮನೆ, ಉಚಿತ ಆರೋಗ್ಯ, ನಿವೃತ್ತಿಯ ಬಳಿಕ ಲಾಭಗಳು ಸೇನೆಗೆ ಸೆಳೆತವನ್ನಾಗಿಸುತ್ತವೆ. ಪಾಕಿಸ್ತಾನ ಸೇನೆಯು ಮಧ್ಯಮ ವರ್ಗದ ಯುವಕರಿಂದ ಅಧಿಕಾರಿ ನೇಮಕ ಮಾಡುತ್ತದೆ. ತೀವ್ರವಾಗಿ ಸ್ಪರ್ಧಾತ್ಮಕ ಆಯ್ಕೆ ವಿಧಾನಗಳೊಂದಿಗೆ ರಾಜಕೀಯ ಪ್ರಭಾವ ಹಾಗೂ ಸೇನಾ ಬೆಂಬಲಿತ ಕಂಪನಿಗಳಿಂದ ಸೇನೆಯು ಅಸಾಧಾರಣ ಅಧಿಕಾರ ಹೊಂದಿದೆ. ಕೊನೆಯದಾಗಿ, ಭಾರತೀಯ ಸೈನ್ಯದಲ್ಲಿ ಅಧಿಕಾರಿ ಹುದ್ದೆಗಳ ಕೊರತೆ ಒಂದು ಬಹುಮುಖ ಸವಾಲಾಗಿದೆ. ಆರ್ಥಿಕ ಬದಲಾವಣೆ, ಉದ್ಯೋಗದ ಬದಲಾದ ವ್ಯಾಖ್ಯೆಗಳು ಮತ್ತು ಜೀವನ ಶೈಲಿಯ ನಿರೀಕ್ಷೆಗಳ ಪರಿಣಾಮ. ಪಾಕಿಸ್ತಾನದ ಸೇನೆಯು ಸಾಮಾಜಿಕ ಹಾಗೂ ಸಂಸ್ಥಾತ್ಮಕ ಹಿತಚಿಂತನೆಯಿಂದ ಅಧಿಕಾರಿ ಆಕರ್ಷಿಸುತ್ತಿದ್ದರೆ, ಭಾರತ ತನ್ನ ಯೋಧ ನೇಮಕಾತಿಯನ್ನು ಪೂರೈಸಲು ವೈಚಾರಿಕ ಹಾಗೂ ನವೀನ ವಿಧಾನಗಳ ಅಗತ್ಯವಿದೆ. ಕೇವಲ ವೇತನವಲ್ಲ, ವೃತ್ತಿಯ ಗೌರವ ಮತ್ತು ಭವಿಷ್ಯದ ಭರವಸೆ ಕೂಡ ನಮ್ಮ ಯುವಜನತೆಯನ್ನು ಸೇನೆಯತ್ತ ಸೆಳೆಯಬೇಕು.